ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ಬ್ಲೌಸು ಮತ್ತು ಚೂಡಿದಾರ್ ಟಾಪ್ದು ನೋಟ್ಸ್ ರೆಡಿ ಮಾಡಿದ್ದೆ. ಈಗಾಗಲೇ ಸಾಕಷ್ಟು ಜನ ಆ ನೋಟ್ಸ್ನ ತೊಗೊಂಡಿದ್ದಾರೆ. ಅದಕ್ಕೆ ಅಪ್ಡೇಟೆಡ್ ವರ್ಷನ್ ಇನ್ನೊಂದು ಹೊಸ ನೋಟ್ಸ್ನ ರೆಡಿ ಮಾಡಿದ್ದೀನಿ. ಈ ಹಳೆ ನೋಟ್ಸು ಮತ್ತು ಹೊಸ ನೋಟ್ಸು ಯಾವ ರೀತಿ ಇರುತ್ತೆ, ಏನು ಅನ್ನೋದು ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಅದರ ಪ್ರೈಸ್ ಎಷ್ಟು, ನೀವು ಯಾವ ರೀತಿ ಅದನ್ನು ಪರ್ಚೇಸ್ ಮಾಡ್ಕೊಳ್ಬೇಕು ಅಂತ. ಈ ಹಳೆ ನೋಟ್ಸು ಪ್ಲಸ್ ಹೊಸ ನೋಟ್ಸ್ ಎರಡು ನಿಮಗೆ ಈ ಟೈಲರಿಂಗ್ ಕೆಲಸನ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟಾಗಿ ಕಲ್ತ್ಕೊಳ್ಳೋದಕ್ಕೆ ಯೂಸ್ ಆಗುತ್ತೆ. ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಈ ನೋಟ್ಸ್ ಯೂಸ್ ಆಗುತ್ತೆ. ಅದರ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಇದು ಹಳೆ ನೋಟ್ಸು. ಇದು ಯಾವ ರೀತಿ ಇರುತ್ತೆ ಅಂದರೆ ನಿಮಗೆ ಇದು ಪಾಯಿಂಟ್ಸ್ ವೈಸ್ ಇರುತ್ತೆ, ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ, ವಿತ್ ಫಾರ್ಮುಲಾ ಇರುತ್ತೆ. ನಿಮಗೆ ಪಾಯಿಂಟ್ ವೈಸ್ ಇರುತ್ತೆ. ನಿಮಗೆ ಟೋಟಲಾಗಿ ಈಗ four dot blouse back side part cutting ಮಾಡೋದಕ್ಕೆ ಇಷ್ಟು ಪಾಯಿಂಟ್ಸ್ ಇರುತ್ತೆ. ನೀವು ಇಷ್ಟು ಪಾಯಿಂಟ್ಸ್ನ ನೀವು ಓದ್ಕೊಂಡು ಲೈನಿಂಗ್ ಮೇಲೆ ಈಸಿಯಾಗಿ ಮಾರ್ಕಿಂಗ್ ಮಾಡಿ ಬ್ಯಾಕ್ ಸೈಡ್ ಪಾರ್ಟ್ನ ಕಟ್ ಮಾಡ್ಬೋದು, ವಿತ್ ಫಾರ್ಮುಲಾ ಇರುತ್ತೆ. ಇದರಲ್ಲೂ ನೀವು ಫಾರ್ಮುಲಾನ ಯೂಸ್ ಮಾಡಿಕೊಂಡು ಶೋಲ್ಡರು, ನೆಕ್ ವಿಡ್ತು, ಆರ್ಮೋಲ್ ಡೌನಿಂಗ್ ಇದನ್ನೆಲ್ಲ ನೀವು ಈಸಿಯಾಗಿ ಮಾರ್ಕಿಂಗ್ ಮಾಡ್ಕೊಳ್ಬೋದು. ಇದ್ರದ್ದು ಮತ್ತೆ ಹಿಂದ್ಗಡೆ ಡಯಾಗ್ರಾಮ್ ಇರುತ್ತೆ, ಇದನ್ನು ನೋಡಿಕೊಂಡು ನೀವು ಮಾರ್ಕಿಂಗ್ ಮಾಡಿರೋದು ಕರೆಕ್ಟ್ ಇದೆಯಾ ರಾಂಗ್ ಇದೆಯಾ ಅನ್ನೋದು ಚೆಕ್ ಮಾಡ್ಕೊಳ್ಬೋದು. Next front side part separate ಇರುತ್ತೆ. ಫ್ರಂಟ್ ಸೈಡ್ ಪಾರ್ಟ್ಗೂ ಪಾಯಿಂಟ್ಸ್ ಇರುತ್ತೆ. ಇದನ್ನು ಓದ್ಕೊಂಡು ನೀವು ಫಾರ್ಮುಲಾ ಇರುತ್ತೆ, ಆ ಫಾರ್ಮುಲಾನ ಯೂಸ್ ಮಾಡಿಕೊಂಡು ಫ್ರಂಟ್ ಸೈಡ್ ಪಾರ್ಟ್ ಕಟ್ಟಿಂಗ್ ಮಾಡ್ಬೋದು. ಅದರದ್ದು ಡಯಾಗ್ರಾಮ್ ಇಮೇಜ್ ಇರುತ್ತೆ. ನೆಕ್ಸ್ಟ್ ಕ್ರಾಸ್ ಬೆಲ್ಟು, ಇದ್ರದ್ದು ಪಾಯಿಂಟ್ಸ್ ಇರುತ್ತೆ ಮತ್ತು ಇಮೇಜ್ ಇರುತ್ತೆ. ನೆಕ್ಸ್ಟು ಸ್ಲೀವ್ಸ್ದು ಸ್ಲೀವ್ಸ್ದು ಇರುತ್ತೆ, ಇದು ಪಾಯಿಂಟ್ಸ್ ಇರುತ್ತೆ, ಇಮೇಜ್ ಇರುತ್ತೆ. ಇದರಲ್ಲಿ ನಿಮಗೆ ಎಲ್ಲ ಮಾಡಲ್ ಬ್ಲೌಸಸ್ದು ಇರುತ್ತೆ, ಓಕೆನಾ. ಇದೇ ರೀತಿ ಚೂಡಿದಾರ್ ಟಾಪ್ಸು ಇದೇ ರೀತಿಯೇ ಇರುತ್ತೆ, ಬಾಟಮ್ ಇರೋದಿಲ್ಲ, ಚೂಡಿದಾರ್ ಟಾಪ್ಸ್ ಮಾತ್ರ ಇರುತ್ತೆ. ಬ್ಲೌಸಸ್ಸಲ್ಲಿ ಎಲ್ಲ ಮಾಡಲ್ಸು ಇರುತ್ತೆ ನಿಮಗೆ. Dot blouse, boat neck blouse, princess cut, single katori, double katori, full collar neck, half collar neck, ಈ ರೀತಿ ಎಲ್ಲ ಮಾಡಲ್ದು ನಿಮಗೆ ಬ್ಲೌಸಸ್ ಇರುತ್ತೆ. ಚೂಡಿದಾರ್ ಟಾಪ್ದು ಅಷ್ಟೇ ನಿಮಗೆ side open top, umbrella top, A line kurta, full collar neck, half collar neck, ಓಕೆನಾ. ಈ ರೀತಿ ಚೂಡಿದಾರ್ ಟಾಪ್ದು ಎಲ್ಲ ಮಾಡಲ್ಸ್ದು ನಿಮಗೆ ಇದು ನೋಟ್ಸು, ಇದು ಡೀಟೇಲಾಗಿ ವಿವರಣೆಯಾಗಿ ಇರುತ್ತೆ, ಓಕೆನಾ. ಬರೆದಿರ್ತೀನಿ ಈ ರೀತಿ. ಈ ರೀತಿ ಹಳೆ ನೋಟ್ಸ್ ಇರುತ್ತೆ. ಇದು ಹೊಸ ನೋಟ್ಸು. ಈ ಹೊಸ ನೋಟ್ಸು ನಿಮಗೆ ನೋಡಿ ಈ ರೀತಿ ಇರುತ್ತೆ ಹೊಸ ನೋಟ್ಸ್. ನಿಮಗೆ ಹಳೆ ನೋಟ್ಸಲ್ಲಿ ಕನ್ನಡದ ಕನ್ನಡದಲ್ಲಿ ಅಕ್ಷರದಲ್ಲಿ ಬರೆದಿರ್ತೀನಿ, ಪಾಯಿಂಟ್ ವೈಸ್ ಇರುತ್ತೆ, ಅದು ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಇದರಲ್ಲಿ ಏನು ಅಂದರೆ ನಿಮಗೆ ಬೇಕಾಗಿರುವಂಥ ಮಾರ್ಕಿಂಗ್ಸ್ ಮಾತ್ರನೇ ಇರುತ್ತೆ. ಈಗ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಇಂಚು ಚೆಸ್ಟ್ ಮೆಜರ್ಮೆಂಟ್, ಈ ಚೆಸ್ಟ್ ಮೆಜರ್ಮೆಂಟ್ಗೆ ಜೀರೋ ಡೀಪಿಂದ ಹತ್ತು ಇಂಚುವರೆಗೂ, ಓಕೆನಾ. ಈ ರೀತಿ ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಈ ನಂಬರ್ಸ್ ಎಲ್ಲ ಚೇಂಜ್ ಆಗುತ್ತೆ. ಫ್ರಂಟ್ ಡೀಪ್ ಮೇಲೆ, ಬ್ಯಾಕ್ ಡೀಪು ಮತ್ತು ಫ್ರಂಟ್ ಡೀಪ್ ಮೇಲೆ ಡಿಪೆಂಡ್ ಮಾಡಿಕೊಂಡು, ಶೋಲ್ಡರು, ನೆಕ್ ವಿಡ್ತು, ಆರ್ಮೋಲ್ ರೌಂಡಿಂಗ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಆರ್ಮೋಲ್ ಡೌನಿಂಗ್ ಯಾವ ರೀತಿ ತೊಗೊಳ್ಳೋದು, ಮತ್ತು ಬ್ಲೌಸ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ನಾವು ಡಾಟ್ ಲೆಂತು ಮತ್ತು ಅಲ್ಲಿಂದ ಎಕ್ಸ್ಟ್ರಾ ಎಷ್ಟು ತೊಗೊಳ್ಬೇಕು ಮತ್ತು ಡಾಟ್ ವಿಡ್ತ್ನ ಎಷ್ಟು ತೊಗೊಳ್ಬೇಕು, ಓಕೆನಾ. Next sleeve length, sleeve length ಮೇಲೆ ಡಿಪೆಂಡ್ ಮಾಡಿಕೊಂಡು ಸ್ಲೀವ್ ಆರ್ಮೋಲ್ ಡೌನಿಂಗ್ ಎಷ್ಟು ತೊಗೊಳ್ಬೇಕು ಮತ್ತು ಬ್ಲೌಸ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ಕ್ರಾಸ್ ಬೆಲ್ಟ್ ಯಾವ ರೀತಿ ತೊಗೊಳ್ಬೇಕು, ಎಷ್ಟು ಇಂಚ್ ತೊಗೊಳ್ಬೇಕು, ಉಕ್ಸ್ ಪಟ್ಟಿ ಕಡೆ ಎಷ್ಟು, ಸೆಂಟ್ರಿಗೆ ಎಷ್ಟು ಮತ್ತು ಸೈಡ್ ಫಿಟ್ಟಿಂಗ್ ಕಡೆ ಎಷ್ಟು ಅಂತ ಈ ರೀತಿ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಈ ಹಳೆ ನೋಟ್ಸ್ಗೂ ಹೊಸ ನೋಟ್ಸ್ಗೂ ಕಂಪೇರ್ ಮಾಡಿಕೊಂಡ್ರೆ ಎರಡು ನಿಮಗೆ ಬೆಸ್ಟ್ ಇರುತ್ತೆ. ಹಳೆ ನೋಟ್ಸಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ, ಇದು ನಿಮಗೆ ಎಷ್ಟು ಬೇಕೋ ಅಷ್ಟಿರುತ್ತೆ, ಓಕೆನಾ. ಇದನ್ನು ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಳೆ ನೋಟ್ಸಲ್ಲಿ ಡೀಪ್ ನೆಕ್ಗೆ ಡೀಪ್ ನೆಕ್ ಇದ್ದರೆ ಮಾತ್ರನೇ ಬ್ಲೌಸ್ ಕಟಿಂಗ್ ಮಾಡೋದಕ್ಕೆ ಬರುತ್ತೆ. ಈ ಹೊಸ ನೋಟ್ಸಲ್ಲಿ ಏನು ಅಂದರೆ ಡೀಪ್ ನಿಮಗೆ ಜೀರೋಯಿಂದ ಹನ್ನೆರಡು ಇಂಚ್ವರೆಗೂ ಡೀಪ್ ಇರಲಿ, ನೀವು ಯಾವುದೇ ಚೆಸ್ಟ್ ಮೆಜರ್ಮೆಂಟ್ ಇರಲಿ ಈಸಿಯಾಗಿ ನೀವು ಇದನ್ನು ನೋಡಿಕೊಂಡು ಕಟಿಂಗ್ ಮಾಡ್ಬೋದು. ಇದು ಹೊಸ ನೋಟ್ಸ್ ಏನಿದೆ ಇದನ್ನು ಈ ಫಾರ್ಮುಲಾನ ಯೂಸ್ ಮಾಡಿಕೊಂಡು ಯಾವ ರೀತಿ ನೀವು ಬ್ಲೌಸ್ ಕಟಿಂಗ್ ಮಾಡೋದು, ಮಾರ್ಕಿಂಗ್ ಮಾಡೋದು ಅಂತ ನಿಮಗೆ ಒಂದು ವೀಡಿಯೋನೂ ಕಳಿಸ್ಕೊಡ್ತೀನಿ. ಈ ಹೊಸ ನೋಟ್ಸು ಮತ್ತು ಹಳೆ ನೋಟ್ಸ್ನ ತೊಗೊಂಡ್ರೆ ಯಾವ ರೀತಿ ಈ ನೋಟ್ಸ್ನ ಯೂಸ್ ಮಾಡಿಕೊಂಡು ಕಟಿಂಗ್ ಮಾಡೋದಂತ ಒಂದು ವೀಡಿಯೋನ ಕಳಿಸ್ಕೊಡ್ತೀನಿ ವಾಟ್ಸಪ್ಪಲ್ಲಿ. ನೀವು ಆ ವೀಡಿಯೋನ ನೋಡಿದರೆ ಇದು ನಿಮಗೆ ಇನ್ನಷ್ಟು ಕ್ಲಿಯರಾಗಿ ಅರ್ಥ ಆಗುತ್ತೆ, ಓಕೆನಾ? ಈ ರೀತಿ ಇರುತ್ತೆ ಒಂದು ಚಾರ್ಟ್ ಅಂದ್ಕೊಳ್ಳಿ ಇದನ್ನು, ಓಕೆನಾ? ಒಂದು ಚೆಸ್ಟ್ ಮೆಜರ್ಮೆಂಟಿಗೆ ಆ ಡೀಪ್ ಡೀಪು ಮತ್ತು ಆ ಬ್ಲೌಸ್ ಲೆಂತ್ ಮೇಲೆ ಡಿಪೆಂಡ್ ಮಾಡಿಕೊಂಡು ನಾವು ಎಲ್ಲವನ್ನು ಯಾವ ರೀತಿ ತೊಗೊಳ್ಬೇಕು ಅನ್ನೋದು ಇದೇ ರೀತಿ ನಿಮಗೆಲ್ಲ ಚೆಸ್ಟ್ ಮೆಜರ್ಮೆಂಟ್ಗೂ ಇರುತ್ತೆ. ನೋಡಿ, ಟೋಟಲಾಗಿ ನಾವು ಜೀರೋ ಡೀಪಿಂದ ಹನ್ನೆರಡು ಇಂಚು ಡೀಪ್ವರೆಗೂ ನಾವು ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಡಿಪೆಂಡ್ ಮಾಡ್ಕೊಂಡು ತೊಗೊಳ್ಬೋದು. ಇದು ಇನ್ನಷ್ಟು ಈಸಿ. ನೀವು ಯಾವುದೇ ಕ್ಯಾಲ್ಕುಲೇಷನ್ ಹಾಕೋ ಅವಶ್ಯಕತೆ ಇರೋದಿಲ್ಲ, ಯಾವುದ್ರ ಬಗ್ಗೆನೂ ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ನಿಮಗೊಂದು ವೀಡಿಯೋ ಕಳಿಸ್ಕೊಡ್ತೀನಲ್ವ, ಅದನ್ನು ನೋಡಿದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಕ್ಲಾರಿಟಿ ಬರುತ್ತೆ. ಇದರಲ್ಲಿ ಏನಂದರೆ ಇದು ಪ್ರಮೋಷನ್ ವೀಡಿಯೋ ಆಗಿರೋದ್ರಿಂದ ಜಾಸ್ತಿ ಡೀಟೇಲ್ಸ್ನ ತಿಳಿಸ್ಕೊಡೋಕ್ಕಾಗ್ತಿಲ್ಲ. ಯಾವ ರೀತಿ ಇರುತ್ತೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇದೊಂದು ಚಾರ್ಟ್ ಇದ್ದರೆ ನಿಮ್ಮ ಹತ್ರ ಒಂದು ಚೆಸ್ಟ್ ಮೆಜರ್ಮೆಂಟ್ಗೂ ಒಂದು ಚಾರ್ಟ್ ಇರುತ್ತೆ, ಅದನ್ನು ನೋಡಿಕೊಂಡ್ರೆ ನೀವು ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಈ ನಂಬರ್ಸ್ನ ನೋಡಿಕೊಂಡು ನೀವು ಈಸಿಯಾಗಿ ಮಾರ್ಕ್ ಮಾಡ್ಬೋದು, ಓಕೆನಾ? ಈ ರೀತಿ ಇರುತ್ತೆ ಹೊಸ ನೋಟ್ಸ್. ಇದು ಹಳೆ ನೋಟ್ಸು ಮತ್ತು ಹೊಸ ನೋಟ್ಸು ಯಾವ ರೀತಿ ಇರುತ್ತೆ ಅಂತ ನೋಡಿದ್ರಲ್ವ. ಈಗ ನಿಮಗೆ ಈ ನೋಟ್ಸ್ನ ಬೆಲೆ ಎಷ್ಟು, ಇದನ್ನು ಯಾವ ರೀತಿ ತೊಗೊಳ್ಳೋದಂತ ಈಗ ಡೀಟೇಲಾಗಿ ತಿಳಿಸ್ಕೊಡ್ತೀನಿ ನೋಡಿ. ನೋಟ್ಸ್ ಯಾವ ರೀತಿ ಇರುತ್ತೆ ಅಂತ ನೋಡಿದ್ರಲ್ವ. ಈ ಹಳೆ ನೋಟ್ಸ್ ಬೆಲೆ ಒರಿಜಿನಲ್ ಬೆಲೆ ಬಂದುಬಿಟ್ಟು ಒಂದೂವರೆ ಸಾವಿರ ರೂಪಾಯಿ ಇದೆ. ಹೊಸ ನೋಟ್ಸ್ದು ಒರಿಜಿನಲ್ ಬೆಲೆ ಬಂದುಬಿಟ್ಟು ಒಂದು ಸಾವಿರ ರೂಪಾಯಿ ಇದೆ. ಇದು ನಿಮಗೆ ಆಫರಲ್ಲಿ ಹಳೆ ನೋಟ್ಸು ಸಾವಿರ ರೂಪಾಯಿಗೆ ಸಿಗ್ತಾ ಇದೆ, ಹೊಸ ನೋಟ್ಸು ಐನೂರು ರೂಪಾಯಿಗೆ ಸಿಗ್ತಾ ಇದೆ. ಇದನ್ನು ನೀವು ಯಾವ ರೀತಿ ತೊಗೊಳ್ಬೇಕು ಅಂದರೆ, ಈಗ ಫಸ್ಟು ನಿಮಗೆ ಡಿಸ್ಪ್ಲೇ ಮೇಲೆ ಯೆಲ್ಲೋ ಕಲರ್ ಬಾಕ್ಸಲ್ಲಿ ಫೋನ್ಪೇ ಮತ್ತು ಗೂಗಲ್ ಪೇ ನಂಬರ್ ಕಾಣಿಸ್ತಿದೆ ನೋಡಿ, nine one zero eight one zero eight six three five. ಇದನ್ನು ಸೇವ್ ಮಾಡಿ ಇಟ್ಕೊಳ್ಳಿ, ವೀಡಿಯೋನ ಸ್ಟಾಪ್ ಮಾಡಿ. ಮತ್ತು ಕೆಳಗಡೆ ರೆಡ್ ಕಲರ್ ಬಾಕ್ಸಲ್ಲಿರುವಂಥ ನಂಬರು ವಾಟ್ಸಪ್ ನಂಬರು, ಸೇವ್ ಮಾಡಿ ಇಟ್ಕೊಳ್ಳಿ ನಂಬರ್ನ. ಈ ನೋಟ್ಸ್ನ ಬೆಲೆ ನೀವು ತಿಳ್ಕೊಂಡ್ರಲ್ವ, ಹಳೆ ನೋಟ್ಸ್ದು ಆಫರ್ ಪ್ರೈಸು ನಿಮಗೆ ಸಾವಿರ ರೂಪಾಯಿ, ಹೊಸ ನೋಟ್ಸ್ದು ಆಫರಲ್ಲಿ ನಿಮಗೆ ಐನೂರು ರೂಪಾಯಿಗೆ ಸಿಗ್ತಾಯಿದೆ. ಇದನ್ನು ನೀವು ಯಾವ ರೀತಿ ತೊಗೊಳ್ಬೇಕು ಅಂದರೆ, ಈ ಫೋನ್ಪೇ ನಂಬರ್ಗೆ ನೀವು ಅಮೌಂಟ್ನ ಪೇ ಮಾಡಬೇಕು. ಈಗ ನಿಮಗೆ ಹಳೆ ನೋಟ್ಸು ಆಲ್ರೆಡಿ ಸಾಕಷ್ಟು ಜನ ತೊಗೊಂಡಿದ್ದಾರೆ, ಇದನ್ನು ಗಮನ ಇಟ್ಟು ಕೇಳಿ. ಈಗ ಆಗಲೇ ಹಳೆ ನೋಟ್ಸು ಯಾರೆಲ್ಲ ತೊಗೊಂಡಿದ್ದೀರೋ, ಓಕೆನಾ, ನೀವು ಹೊಸ ನೋಟ್ಸ್ಗೆ ಐನೂರು ರೂಪಾಯಿನ ಅಮೌಂಟ್ನ ಪೇ ಮಾಡಿ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ಪಲ್ಲಿ ಕಳಿಸಿ ಹೊಸ ನೋಟ್ಸ್ ಅಂತ ಒಂದು ಮೆಸೇಜ್ ಮಾಡಿದರೆ ನಿಮಗೆ ಈ ಹೊಸ ನೋಟ್ಸ್ನ ಕಳಿಸ್ಕೊಡ್ತೀನಿ. ಇದ್ರ ಜೊತೆಗೆ ನಿಮಗೆ ಎರಡು ತಿಂಗಳು ಆನ್ಲೈನ್ ಕ್ಲಾಸಸ್ ರೆಕಾರ್ಡೆಡ್ ವೀಡಿಯೋಸ್, ಮೂವತ್ತು ರೆಕಾರ್ಡೆಡ್ ವೀಡಿಯೋಸು ಫ್ರೀಯಾಗಿ ಕಳಿಸ್ಕೊಡ್ತೀನಿ. ಇದನ್ನು ಗಮನ ಗಮನ ಇಟ್ಟು ಕೇಳಿ. ನೆಕ್ಸ್ಟು, ಇದುವರೆಗೂ ನೀವು ನೋಟ್ಸೇ ತೊಗೊಂಡಿಲ್ಲ, ಇದೇ ಹೊಸ್ ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀವಿ ನೋಟ್ಸ್ ಬಗ್ಗೆ, ಆಫರ್ ಬಗ್ಗೆ, ನಾವು ಇದುವರೆಗೂ ನೋಟ್ಸ್ ತೊಗೊಂಡಿಲ್ಲ ಅಂದರೆ ನೀವು ಹಳೆ ನೋಟ್ಸ್ನ ತೊಗೊಂಡ್ರೆ ಹೊಸ ನೋಟ್ಸು ನಿಮಗೆ ಐನೂರು ರೂಪಾಯಿ ಸಿಗುತ್ತೆ. ನೀವು ಹಳೆ ನೋಟ್ಸ್ನ ತೊಗೊಂಡಿಲ್ಲ ಅಂದರೆ ಹೊಸ ನೋಟ್ಸ್ನ ಬೆಲೆ ಸಾವಿರ ರೂಪಾಯಿನೇ ಇರುತ್ತೆ. ನೀವು ಹೊಸ ನೋಟ್ಸ್ ಒಂದೇ ಸಾಕು ನಮಗೆ, ಹಳೆ ನೋಟ್ಸ್ ಬೇಡ ಅಂದರೆ ಸಾವಿರ ರೂಪಾಯಿ ಅಮೌಂಟ್ನ ಪೇ ಮಾಡಿದರೆ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ನಂಬರ್ಗೆ ಸ್ಕ್ರೀನ್ಶಾಟ್ನ ಕಳಿಸಿದರೆ ನಿಮಗೆ ಹೊಸ ನೋಟ್ಸ್ನ ಕಳಿಸ್ಕೊಡ್ತೀನಿ. ಇದ್ರ ಜೊತೆಗೆ ನಿಮಗೂ ಎರಡು ತಿಂಗಳ ಆನ್ಲೈನ್ ಕ್ಲಾಸಸ್ದು ರೆಕಾರ್ಡೆಡ್ ವೀಡಿಯೋಸ್ನು ಕಳಿಸ್ಕೊಡ್ತೀನಿ. ನೀವು ಹೊಸ ನೋಟ್ಸು ಪ್ಲಸ್ ಹಳೆ ನೋಟ್ಸು ಎರಡೂ ಬೇಕು ಅಂದರೆ ಹೊಸದಾಗಿ ವೀಡಿಯೋ ನೋಡ್ತಾ ಇರೋರು ಒಂದೂವರೆ ಸಾವಿರ ರೂಪಾಯಿ ಅಮೌಂಟ್ನ ಪೇ ಮಾಡಿದರೆ ಹಳೆ ನೋಟ್ಸು ಪ್ಲಸ್ ಹೊಸ ನೋಟ್ಸು ಎರಡನ್ನೂ ಕಳಿಸ್ಕೊಟ್ಟು ನಿಮಗೆ ಎರಡು ತಿಂಗಳ ಆನ್ಲೈನ್ ಕ್ಲಾಸಸ್ದು ಮೂವತ್ತು ರೆಕಾರ್ಡೆಡ್ ವೀಡಿಯೋಸ್ನ ನಿಮಗೆ ಕಳಿಸ್ಕೊಡ್ತೀನಿ. ಈ ರೀತಿ ಇರುತ್ತೆ ಇದು. ಮತ್ತು ನಾನು ನಿಮಗೆ ವಾಟ್ಸಪ್ಪಲ್ಲಿ ನೋಟ್ಸ್ದು ಪಿ ಡಿ ಎಫ್ ಫೈಲ್ ಕಳಿಸ್ಕೊಡ್ತೀನಿ. ಈಗ ನಾನು ನಿಮಗೆ ಪ್ರಿಂಟ್ ತೋರಿಸಿದ್ನಲ್ವ, ಈ ಪ್ರಿಂಟ್ ಬುಕ್ಕು ಕಳಿಸ್ಕೊಡೋದಿಲ್ಲ, ವಾಟ್ಸಪ್ಪಲ್ಲಿ ಪಿ ಡಿ ಎಫ್ ಫೈಲ್ ಕಳಿಸ್ಕೊಡ್ತೀನಿ. ಇದುವರೆಗೂ ಅದೇ ರೀತಿಯೇ ಹಳೆ ನೋಟ್ಸ್ನ ಕಳಿಸ್ಕೊಟ್ಟಿರೋದು, ಹೊಸ ನೋಟ್ಸ್ನ ಅದೇ ರೀತಿ ಕಳಿಸ್ಕೊಡ್ತೀನಿ. ಪಿ ಡಿ ಎಫ್ ಫೈಲ್ ಕಳಿಸ್ಕೊಡ್ತೀನಿ. ಇದನ್ನು ನೀವು ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ಹತ್ರ ಇರುವಂಥ ಕಂಪ್ಯೂಟರ್ ಸೆಂಟರ್ಗೆ ಹೋದರೆ ಅವರು ಪ್ರಿಂಟ್ ತೆಗೆದು ಕೊಡ್ತಾರೆ. ಹಳೆ ನೋಟ್ಸು ನೀವು ವೈಟ್ ಆ್ಯಂಡ್ ಬ್ಲಾಕ್ ಪ್ರಿಂಟ್ ತೊಗೊಳ್ಳಿ, ನಿಮಗೊಂದು ನೂರೈವತ್ತು ಇನ್ನೂರು ರೂಪಾಯಿ ಆಗುತ್ತೆ. ಹೊಸ ನೋಟ್ಸ್ನ ಕಲರ್ ಪ್ರಿಂಟೇ ತೊಗೊಳ್ಳಿ, ನಿಮಗೊಂದು ನೂರು ರೂಪಾಯಿ ಆಗುತ್ತೆ. ಓಕೆನಾ? ಈ ರೀತಿ ಇರುತ್ತೆ. ಒರಿಜಿನಲ್ ಬೆಲೆ ಬಂದುಬಿಟ್ಟು ಒಂದೂವರೆ ಸಾವಿರ ರೂಪಾಯಿ ಇದೆ ಹಳೆ ನೋಟ್ಸ್ದು, ಸಾವಿರ ರೂಪಾಯಿ ಕೊಡ್ತಾಯಿದ್ದೀನಿ. ಹಾಗೆ ಹೊಸ ನೋಟ್ಸ್ದು ಸಾವಿರ ರೂಪಾಯಿ ಇದೆ, ಐನೂರು ರೂಪಾಯಿ ಕೊಡ್ತಾಯಿದ್ದೀನಿ. ಹಳೆ ನೋಟ್ಸ್ನ ಆಲ್ರೆಡಿ ತೊಗೊಂಡಿರೋರಿಗೆ ಹೊಸ ನೋಟ್ಸ್ ಐನೂರು ರೂಪಾಯಿ. ನೀವು ಇದುವರೆಗೂ ನೋಟ್ಸೇ ತೊಗೊಂಡಿಲ್ಲ ಅಂದರೆ ನೀವು ಒಂದೂವರೆ ಸಾವಿರ ರೂಪಾಯಿ ಪೇ ಮಾಡಿದರೆ ಹಳೆ ನೋಟ್ಸು ಪ್ಲಸ್ ಹೊಸ ನೋಟ್ಸು ವೀಡಿಯೋಸ್ ಕಳಿಸ್ಕೊಡ್ತೀನಿ. ಬರೀ ಹೊಸ ನೋಟ್ಸ್ ಒಂದೇ ಬೇಕು ಅಂದರೆ ಹೊಸದಾಗಿ ನೋಟ್ಸ್ನ ತೊಗೊಳ್ಳೋರಿಗೆ ಹೊಸ ನೋಟ್ಸು ಸಾವಿರ ರೂಪಾಯಿ ಆಗುತ್ತೆ. ಈ ವಿಡಿಯೋದಲ್ಲಿ ತಿಳಿಸಿರುವಂಥ ಡೀಟೇಲ್ಸು ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಫೋನ್ ನಂಬರ್ ಕೊಟ್ಟಿದ್ದೀನಲ್ವ, ನೀವು ಕಾಲ್ ಮಾಡಿ ಇನ್ನಷ್ಟು ಡೀಟೇಲ್ಸ್ ಬೇಕಂದರೆ ತಿಳ್ಕೊಳ್ಳಿ. ಅರ್ಥ ಆಗಿದ್ದರೆ ನಿಮ್ಮ ಹತ್ರ ಈಗಲೇ ಅಮೌಂಟ್ ಇದ್ದರೆ ನೀವು ಅಮೌಂಟ್ನ ಪೇ ಮಾಡಿ ವಾಟ್ಸಪ್ಪಲ್ಲಿ ಸ್ಕ್ರೀನ್ಶಾಟ್ ಕಳಿಸಿ, ನಾನು ನಿಮಗೆ ಪಿ ಡಿ ಎಫ್ ಫೈಲು ಆ ವೀಡಿಯೋಸ್ ಲಿಂಕ್ನ ಕಳಿಸ್ಕೊಡ್ತೀನಿ. ಒಂದು ವೇಳೆ ನಿಮ್ಮ ಹತ್ರ ಫೋನ್ಪೇ ಗೂಗಲ್ ಪೇ ಇಲ್ಲ ಅಂದರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ ಯಾರ ಹತ್ರ ಯಾರ ಹತ್ರ ಆದ್ರೂ ನನ್ನ ಫೋನ್ಪೇ ನಂಬರ್ನ ಕೊಟ್ಟು ಅಮೌಂಟ್ನ ಪೇ ಮಾಡಿಸಿ ಅವ್ರಿಗೆ ಸ್ಕ್ರೀನ್ಶಾಟ್ ತೊಗೊಳಕ್ಕೆ ಹೇಳಿ, ಆ ಸ್ಕ್ರೀನ್ಶಾಟ್ನ ನಿಮ್ಮ ವಾಟ್ಸಪ್ ನಂಬರ್ಗೆ ಕಳಿಸ್ಕೊಂಡು ನಿಮ್ಮ ವಾಟ್ಸಪ್ ನಂಬರಿಂದ ನನಗೆ ಕಳಿಸಿ ಕಳಿಸ್ಕೊಡ್ತೀನಿ. ಓಕೆನಾ? ನಿಮ್ಮ ನಿಮ್ಮ ವಾಟ್ಸಪ್ ನಂಬರ್ಗೆ ಡೈರೆಕ್ಟಾಗಿ ಕಳಿಸ್ಕೊಡ್ತೀನಿ. ನೆನಪಿರಲಿ, ಈ ಆಫರು ಸ್ವಲ್ಪ ದಿನ ಮಾತ್ರನೇ ಇರುತ್ತೆ. ನೀವು ತಡ ಮಾಡಿದರೆ ಮತ್ತೆ ನೀವು ಆಫರಲ್ಲಿ ತೊಗೊಳ್ಬೇಕಂದ್ರೆ ನೀವು ಮತ್ತೆ ಒಂದು ಎರಡು ಮೂರು ತಿಂಗಳು ಇಲ್ಲ ನಾಲ್ಕು ತಿಂಗಳವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ. ನಿಮ್ಮ ಹತ್ರ ಅಮೌಂಟ್ ಇದ್ದರೆ ಈಗಲಿಂದನೇ ಪೇ ಮಾಡಿ ನೀವು ನೋಟ್ಸ್ನ ತೊಗೊಳ್ಳಿ. ಅಮೌಂಟ್ ಇಲ್ಲಾಂದರೆ ಸಾಧ್ಯವಾದಷ್ಟು ಬೇಗ ಬೇಗ ನೀವು ಅಮೌಂಟ್ನ ಅರೇಂಜ್ ಮಾಡಿಕೊಂಡು ಈ ನೋಟ್ಸ್ನ ತೊಗೊಳ್ಳಿ. ಆಫರು ಸ್ವಲ್ಪ ದಿನ ಮಾತ್ರನೇ ಇರುತ್ತೆ, ನೆನಪಿರಲಿ. ನೀವು ತಮ್ನೇಲಲ್ಲಿ ಈ ಫೋಟೋ ನೋಡಿದ್ರಲ್ವ, ಈ ಆರ್ಮಲ್ ಡೌನಿಂಗ್ ಮತ್ತು ಶೋಲ್ಡರ್ ಬಗ್ಗೆ ಈ ಮಾರ್ಕಿಂಗ್ನ ಮಾಡಿದ್ದೀನಿ. ಇದ್ರ ಬಗ್ಗೆ ನಿಮಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಏನು ಅಂದರೆ, ಇದಕ್ಕೂ ಮುಂಚೆ ನಾನು ಲಾಸ್ಟು ಒಂದು ಒನ್ ಮಂತ್ ಬ್ಯಾಕ್ ಅಂದ್ಕೊಳ್ತೀನಿ, ನಿಮಗೆ ಸಪ್ರೇಟಾಗಿ ಹಾರ್ಮೋಲ್ ರಿಂಕಲ್ಸು ಮತ್ತು ಶೋಲ್ಡರ್ ಬಗ್ಗೆ ಸಬ್ ಸಪ್ರೇಟ್ ಒಂದೊಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ. ಹಾರ್ಮೋಲ್ ರಿಂಕಲ್ಸ್ ಬಗ್ಗೆನೇ ಸಪ್ರೇಟ್ ಒಂದು ವೀಡಿಯೋ ಮತ್ತು ಶೋಲ್ಡರ್ ಬಗ್ಗೆನೇ, ಶೋಲ್ಡರ್ ಡ್ರಾಪ್ ಬಗ್ಗೆನೇ ಒಂದು ಸಪ್ರೇಟ್ ವೀಡಿಯೋನ ಅಪ್ಲೋಡ್ ಮಾಡಿದ್ದೆ. ತುಂಬ ಕಡಿಮೆ ಜನ ನೋಡಿದ್ದಾರೆ ಆ ವೀಡಿಯೋಸ್ನ. ಮತ್ತು ರಿಪೀಟೆಡಾಗಿ ಆರ್ಮೋಲ್ ರಿಂಕಲ್ಸ್ ಮತ್ತು ಶೋಲ್ಡರ್ ಡ್ರಾಪ್ ಬಗ್ಗೆ ರಿಪೀಟೆಡಾಗಿ ಮತ್ತೆ ನನಗೆ ಡೌಟ್ಸ್ನ ಕೇಳ್ತಾನೆ ಇದ್ದಾರೆ. ಹೊಸದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು, ಇಲ್ಲ ಆ ವೀಡಿಯೋಸ್ನ ನೋಡದೇ ಇರೋವಂಥವ್ರು, ಮತ್ತು ಇನ್ನು ಕೆಲವರಿಗೆ ಈ ಅಳತೆ ಬ್ಲೌಸಲ್ಲೇ ಆರ್ಮೋಲ್ ರಿಂಕಲ್ಸ್ ಇರುತ್ತೆ, ಅದನ್ನು ಯಾವ ರೀತಿ ನಾವು ರೆಡಿ ಮಾಡಿಕೊಂಡು ಮತ್ತೆ ಕಟ್ ಮಾಡಬೇಕನ್ನೋದು. ಓಕೆ, ಈ ರೀತಿ ಆರ್ಮೋಲ್ ರಿಂಕಲ್ಸ್ ಬಗ್ಗೆ ಈ ವಿಡಿಯೋದಲ್ಲಿ ಇನ್ನಷ್ಟು ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತೀನಿ ಹೆಚ್ಚಿನದಾಗಿ. ನಿಮಗೆ ಕಂಪ್ಲೀಟಾಗಿ ಏನು ಅಂದರೆ armhole wrinkles hundred percent avoid ಆಗಬೇಕು, ನೀವು ಆ ರೀತಿ ಕಟಿಂಗ್ ಮಾಡಬೇಕು. ಅದಕ್ಕೆ ಬೇಕಾಗಿರುವಂಥ ಟಿಪ್ಸ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಅದನ್ನು ನೀವು ಫಾಲೋ ಮಾಡಿ ಕಟ್ ಮಾಡಿ. ಇನ್ನೊಂದು ವಿಚಾರ ನೆನಪಿನಲ್ಲಿಟ್ಕೊಳ್ಳಿ, ನೀವು ಫಸ್ಟು ಯಾವುದೇ ಆಗಿರ್ಬೋದು ತಿಳಿದುಕೊಳ್ಬೇಕು. ಫಸ್ಟು ತಿಳ್ಕೊಂಡು ನಂತರ ಆ ಕೆಲಸನ ಮಾಡಬೇಕು. ಈಗ ನಿಮಗೆ ಈ ಆರ್ಮೋಲ್ ರಿಂಕಲ್ಸ್ ಆಗಿರ್ಬೋದು, ಶೋಲ್ಡರ್ ಡ್ರಾಪ್ ಆಗಿರ್ಬೋದು, ಏನು ಏನಕ್ಕೆ ಬರುತ್ತೆ, ಯಾವ ರೀಸನ್ಸಿಂದ, ಏನು ಯಾವ ಕಾರಣದಿಂದ ಶೋಲ್ಡರ್ ಡ್ರಾಪು ಆರ್ಮೋಲ್ ರಿಂಕಲ್ಸ್ ಬರುತ್ತೆ ಅನ್ನೋದು ಫಸ್ಟ್ ನಿಮಗೆ ಗೊತ್ತಿರಬೇಕು. ಅದು ಗೊತ್ತಿದ್ರೇ ನೀವು ಅದನ್ನು ಅವಾಯ್ಡ್ ಮಾಡಿ ಶೋಲ್ಡರ್ ಡ್ರಾಪು ಆರ್ಮೋಲ್ ರಿಂಕಲ್ಸ್ ಬರದೇ ಇರೋ ರೀತಿ ನೀವು ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡ್ತೀರ. ನಿಮ್ಗೆ ಏನಕ್ಕೆ ಬರುತ್ತೆ ಶೋಲ್ಡರ್ ಡ್ರಾಪ್ ಆರ್ಮೋಲ್ ರಿಂಕಲ್ಸ್ ಅನ್ನೋದು ಗೊತ್ತೇ ಇಲ್ಲ ಅಂದ್ಕೊಳ್ಳಿ, ಓಕೆನಾ? ನೀವು ಅಂದಾಜು ಮೇಲೆ ಮಾರ್ಕಿಂಗ್ ಮಾಡ್ತೀರಾ, ಅಂದಾಜು ಮೇಲೆ ಮಾರ್ಕಿಂಗ್ ಮಾಡಿ ಕಟಿಂಗ್ ಮಾಡ್ತೀರಾ, ಈಸಿಯಾಗಿ ಶೋಲ್ಡರ್ ಡ್ರಾಪು ಆರ್ಮೋಲ್ ರಿಂಕಲ್ಸ್ ಅನ್ನೋದು ಬರುತ್ತೆ. ಶೋಲ್ಡರ್ ಡ್ರಾಪು ಆರ್ಮೋಲ್ ರಿಂಕಲ್ಸ್ ಎರಡೂ ಒಂದಕ್ಕೊಂದು ಸಂಬಂಧ ಇರುತ್ತೆ, ಓಕೆನಾ? ನಾವು ಶೋಲ್ಡರ್ನ ಪರ್ಫೆಕ್ಟಾಗಿ ತೊಗೊಂಡು ಆರ್ಮೋಲ್ ಡೌನಿಂಗ್ನ ಪರ್ಫೆಕ್ಟಾಗಿ ತೊಗೊಂಡಿಲ್ಲ ಅಂದರೂ ನಮಗೆ ಮಿಸ್ಟೇಕ್ ಆಗುತ್ತೆ. ಆರ್ಮೋಲ್ ಡೌನಿಂಗ್ ಪರ್ಫೆಕ್ಟ್ ತೊಗೊಂಡು ಶೋಲ್ಡರ್ನ ಪರ್ಫೆಕ್ಟ್ ತೊಗೊಂಡಿಲ್ಲ ಅಂದರೂ ನಮಗೆ ಮಿಸ್ಟೇಕ್ ಆಗುತ್ತೆ. ಇದು ಒಂದಕ್ಕೊಂದು ಲಿಂಕ್ ಇರುತ್ತೆ, ಸೇಮ್ ಸಿಮಿಲರ್ ಪಾಯಿಂಟ್ಸೇ ಇರುತ್ತೆ ರಿಂಗ್ ಆರ್ಮೋಲ್ ರಿಂಕಲ್ಸ್ ಮತ್ತು ಶೋಲ್ಡರ್ ಡ್ರಾಪ್ ಬಗ್ಗೆ. ಈ ವಿಡಿಯೋದಲ್ಲಿ ನಿಮಗೆ ನಾನು ಜಸ್ಟ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡ್ತಾಯಿದ್ದೀನಿ, ಯಾವುದೇ ಥರದ ಕಟಿಂಗ್ ಮಾಡಿ ತೋರಿಸ್ತಾ ಇಲ್ಲ. ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ, ಟಿಪ್ಸ್ ಕೊಡ್ತೀನಿ, ಏನಕ್ಕೆ ಈ ಶೋಲ್ಡರ್ ಡ್ರಾಪ್ ಆಗಿರ್ಬೋದು, ಆರ್ಮೋಲ್ ರಿಂಕಲ್ಸ್ ಆಗಿರ್ಬೋದು ಬರುತ್ತೆ ಪದೇ ಪದೇ, ಇದಕ್ಕಿನ್ನೂ ಏನು ಟಿಪ್ಸ್ ಇದ್ದಾವೆ ಅನ್ನೋದು ಮಾತ್ರನೇ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ಕಟಿಂಗ್ ಮಾಡೋದು ದೊಡ್ಡ ವಿಚಾರ ಅಲ್ಲ. ಪ್ರತಿಯೊಂದು ವಿಡಿಯೋದಲ್ಲೂ ಬರೀ ಕಟಿಂಗ್ ಮಾಡಿ ನಿಮಗೆ ತೋರಿಸಿದ್ರೆ ಅದರಲ್ಲಿ ಏನು ಗೊತ್ತಾಗೋದಿಲ್ಲ. ನೀವು ಕಲಿಬೇಕು, ಕಲ್ತ ನಂತರ ಕಟಿಂಗ್ ಮಾಡಬೇಕು. ನಿಮಗೆ ಗೊತ್ತಿರಬೇಕು, ಗೊತ್ತಿದ್ದ ನಂತರ ನೀವು ಕಟಿಂಗ್ ಮಾಡಬೇಕು. ಸುಮ್ಮನೆ ಹಾಗೆ ಡೈರೆಕ್ಟಾಗಿ ನೀವು ಕಟಿಂಗ್ ಮಾಡೋಕ್ಕೆ ಹೋದರೆ ಆಲ್ಟ್ರೇಷನ್ಸ್ ಬರ್ತಾನೇ ಇರುತ್ತೆ. ನೀವು ಮತ್ತೆ ಆ ರೀತಿ ರಿಪೀಟ್ ಮಾಡ್ತಾ ಮಾಡ್ತಾ ಯಾವುದೋ ಒಂದು ದಿನ ಆದರೂ ಏನಕ್ಕೆ ಇಷ್ಟೊಂದು ಆಲ್ಟ್ರೇಷನ್ಸ್ ಬರ್ತಾಯಿದೆ ಅಂತ ಅವತ್ತಿನ ದಿನ ಆದರೂ ಮುಂದೆ ಯೋಚನೆ ಮಾಡ್ತೀರಾ. ಯೋಚನೆ ಮಾಡಿದಾಗ ಮತ್ತೆ ಇದೇ ವೀಡಿಯೋಸ್ನೇ ನೀವು ನೋಡಬೇಕಾಗುತ್ತೆ, ಓಕೆನಾ? ಮತ್ತೆ ನೀವು ತಿಳಿದುಕೊಂಡೇ ಕಟಿಂಗ್ ಮಾಡಬೇಕಾಗುತ್ತೆ. ಅರ್ಥ ಆಯ್ತಲ್ವ ನಾನು ತಿಳಿಸ್ತಾ ಇರೋದು? ನೀವು ಸುಮ್ಮನೆ ಅಂದಾಜು ಮೇಲೆ ನೀವು ಕಟಿಂಗ್ ಮಾಡೋಕ್ಕೆ ಹೋದರೆ ಯಾವತ್ತೋ ಒಂದಿನ ಆ ಪ್ರಾಬ್ಲಮ್ನ ನೀವು ಫೇಸ್ ಮಾಡೋಕ್ಕಾಗದೆ ಏನಕ್ಕೆ ಪ್ರಾಬ್ಲಮ್ಸ್ ಬರ್ತಾಯಿದೆ ಅಂತ ನೀವು ಅದ್ರ ಬಗ್ಗೆ ಆಗ ರಿಸರ್ಚ್ ಅಂತೂ ಮಾಡ್ತೀರ. ರಿಸರ್ಚ್ ಮಾಡಿ ಅದರ ಬಗ್ಗೆ ಅದ್ರ ಬಗ್ಗೆ ತಿಳ್ಕೊಂಡು ಆರ್ಮೋಲ್ ರಿಂಕಲ್ಸ್, ಶೋಲ್ಡರ್ ಡ್ರಾಪ್ ಇಲ್ಲ ಆಲ್ಟ್ರೇಷನ್ಸ್ ಯಾವುದೇ ಆಗಿರ್ಬೋದು ಏನಕ್ಕೆ ಬರುತ್ತೆ ಅಂತ ನೀವು ತಿಳ್ಕೊಂಡು ನಂತರ ಕಟಿಂಗ್ ಮಾಡೋದಕ್ಕೆ ಮುಂದೆ ಹೋಗ್ತೀರ, ಓಕೆನಾ? ಅದು ಆ ಕಾರಣದಿಂದ ನಾನು ನಿಮಗೆ ಫಸ್ಟೇ ತಿಳಿಸ್ಕೊಡ್ತೀನಿ. ಬರೀ ಕಟಿಂಗ್ ಮಾಡೋದೊಂದೇ ಇಂಪಾರ್ಟೆಂಟ್ ಅಲ್ಲ, ನಮಗೆ ಇನ್ಫಾರ್ಮೇಷನ್ನು ತುಂಬಾ ಇಂಪಾರ್ಟೆಂಟು. ಇದು ನೋಡಿ, ಈಗ ಅಳತೆ ಬ್ಲೌಸಲ್ಲಿ ನಾನು ನಿಮಗೆ ಮಾರ್ಕಿಂಗ್ ಮಾಡಿದ್ದೀನಿ, ಓಕೆನಾ? ಇದು ಒಂದು ಅಳತೆ ಬ್ಲೌಸು. ಈ ಅಳತೆ ಬ್ಲೌಸ್ ಮಾರ್ಕಿಂಗ್ ಏನಂದರೆ ಒಂದು ಅಂದಾಜು ಮೇಲಿದೆ. ಶೋಲ್ಡರು ಮತ್ತು ಹಾರ್ಮೋಲ್ ಡೌನಿಂಗು, ಈ ಆರ್ಮೋಲ್ ಡೌನಿಂಗ್ ಮಾರ್ಕು ಮತ್ತು ಶೋಲ್ಡರು ಒಂದು ಅಂದಾಜು ಮೇಲಿದೆ. ಇದರಲ್ಲಿ ಈಗ ನಿಮಗೆ ಒಂದು ಇಂಪಾರ್ಟೆಂಟ್ ಟಿಪ್ಸ್ನ ತಿಳಿಸ್ಕೊಡ್ತೀನಿ. ಅಂದಾಜು ಮೇಲೆ ಕಟಿಂಗ್ ಮಾಡಿರೋದ್ರಿಂದ ನೋಡಿ, ಇದು ಕ್ರಾಸು ಎಷ್ಟು ವಿಡ್ತ್ ಬಂದಿದೆ, ಓಕೆನಾ? ಇದು ಆ್ಯಕ್ಚುಲಿ ಎಲ್ಲಿ ಬರಬೇಕು ಅಂದರೆ, ಈ ಶೇಪು ಎಲ್ಲಿ ಬರಬೇಕು ಅಂದರೆ ಈಗ ನೋಡಿ ಇಲ್ಲಿ ಬರಬೇಕು. ನಿಮಗೆ ಕ್ಲಿಯರ್ ಕ್ಲಿಯರ್ ಆಗುತ್ತೆ. ಈ ರೀತಿ ಅಳತೆ ಬ್ಲೌಸಲ್ಲೇ ಮಾರ್ಕ್ ಮಾಡಿ ತೋರಿಸಿದರೆ ನೀಟಾಗಿ ಅರ್ಥ ಆಗುತ್ತೆ ಅಂತ ಈ ರೀತಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ.
ಪರ್ಫೆಕ್ಟಾಗಿ ಶೇಪ್ನ ಮಾರ್ಕ್ ಮಾಡಿದ್ದೀನಿ ನೋಡಿ. ಇದು front side part, back side part ಅಲ್ಲ, ಓಕೆನಾ. ಇದರಲ್ಲೇ ನಿಮಗೆ ಬ್ಯಾಕ್ ಸೈಡ್ ಪಾರ್ಟ್ದು ಆರ್ಮೋಲ್ ರಿಂಕಲ್ಸ್ ಬರದೇ ಇರೋ ರೀತಿ ಶೇಪ್ ಯಾವ ರೀತಿ ಇರಬೇಕು, ಎಷ್ಟಿರಬೇಕು ಅನ್ನೋದು ಬ್ಯಾಕ್ ಸೈಡ್ ಪಾರ್ಟ್ದು ನಿಮಗೆ ಒಂದು ಮಾರ್ಕಿಂಗ್ನ ಮಾಡಿ ತೋರಿಸ್ತೀನಿ. ಅದು ನಿಮಗಾಗ ವಿಡ್ತು ಎಷ್ಟು ನಮಗೆ ಹೆಚ್ಚಾಗಿದೆ, ಯಾಕೆ ರಿಂಕಲ್ಸ್ ಬರ್ತಾ ಇದೆ ಅನ್ನೋದು ಒಂದು ಕ್ಲಾರಿಟಿ ಬರುತ್ತೆ. ಓಕೆ, ಪರ್ಫೆಕ್ಟಾಗಿದೆ. ಈಗ ನೋಡಿ, ಈ ಅಳತೆ ಬ್ಲೌಸ್ನಲ್ಲಿ ಇಷ್ಟಿರಬೇಕು. ಈಗ ನಾನು ಈ ಮಾರ್ಕಿಂಗ್ ಏನು ಮಾಡಿದ್ದೀನೋ ಇಷ್ಟಿರಬೇಕು. ಇದು ಫಸ್ಟ್ ಮಾರ್ಕಿಂಗು ಬ್ಯಾಕ್ ಸೈಡ್ದು ಆರ್ಮೋಲ್ ಶೇಪು, ನೆಕ್ಸ್ಟ್ ಕೆಳಗಡೆ ಇರೋದು ಫ್ರಂಟ್ ಸೈಡ್ದು ಆರ್ಮೋಲ್ ಶೇಪು. ಇದು ಫ್ರಂಟ್ ಸೈಡ್ ಪಾರ್ಟಲ್ಲೇ ಈ ಆರ್ಮೋಲ್ ಶೇಪು ವಿಡ್ತ್ ಅನ್ನೋದು ಎಷ್ಟು ಅಂದರೆ ಈ ಫ್ರಂಟ್ ಸೈಡ್ ಪಾರ್ಟಲ್ಲಿ ಒಂದು ಇಂಚ್ ಜಾಸ್ತಿ ಇದೆ ನೋಡಿ. ಅಂದರೆ ಈ ಫ್ರಂಟ್ ಸೈಡ್ ಪಾರ್ಟ್ ಈ front side part mark armhole shape ಮಾರ್ಕಿಂದ ಈಗ ಇದು ಈ ಸ್ಲೀವ್ ಏನು ಅಟ್ಯಾಚ್ ಮಾಡಿದಾರೋ ಈ ಗ್ಯಾಪೇ ಫ್ರಂಟ್ ಸೈಡಲ್ಲಿ ಒಂದು ಇಂಚಿದೆ, ಬ್ಯಾಕ್ ಸೈಡಲ್ಲಿ ಅರ್ಧ ಇಂಚಿದೆ, ಓಕೆನಾ. ಇಷ್ಟು ವಿಡ್ತು ಹೆಚ್ಚಾದರೆ ಈ ಆರ್ಮೋಲ್ ರಿಂಕಲ್ಸ್ ಅನ್ನೋದು ಇಲ್ಲಿ ಈ ಕುಪ್ಪೆ ಅನ್ನೋದು ಈಸಿಯಾಗಿ ಬರುತ್ತೆ ಇದು, ಓಕೆನಾ. ಈ ವಿಡ್ತು ಕರೆಕ್ಟು ಅಂದರೆ ಇಲ್ಲಿರಬೇಕಾಗಿತ್ತು, ಇದು ಇಲ್ಲಿದೆ. ಇಷ್ಟು ವಿಡ್ತು ಹೆಚ್ಚಾಗಿರೋದ್ರಿಂದ ಆರ್ಮೋಲ್ ರಿಂಕಲ್ಸ್ ಅನ್ನೋದು ಬರುತ್ತೆ. ಅಂದಾಜು ಮೇಲೆ ಕಟಿಂಗ್ ಮಾಡಿ ಮಾರ್ಕಿಂಗ್ ಮಾಡೋಕ್ಕೆ ಹೋದರೆ ಇದೇ ಪ್ರಾಬ್ಲಮ್ಸೇ ಬರೋದು. ಈಗ ನಿಮಗೆ ಕ್ಲಿಯರಾಗಿ ಅರ್ಥ ಆಯ್ತಲ್ವ? ಇದು ಸ್ಟ್ರೈಟಾಗಿ ಬಾಕ್ಸ್ ಮಾರ್ಕ್ನ ಮಾಡ್ಕೊಳ್ಬೇಕು. ಶೋಲ್ಡರ್ನ ತೊಗೊಳ್ತೀವಲ್ವ, ಶೋಲ್ಡರ್ ವಿಡ್ತ್ನ ಅಷ್ಟೇ ಈ ಕೆಳಗಡೆ ಜಾಗದಲ್ಲ ತೊಗೊಂಡು ಇದನ್ನು ಬಾಕ್ಸ್ ಟೈಪ್ ಮಾರ್ಕ್ ಮಾಡ್ಕೊಳ್ಬೇಕು. ಬಾಕ್ಸ್ ಟೈಪ್ ಮಾರ್ಕ್ ಮಾಡಿಕೊಂಡು ಈ ಮೂಲೆಯಿಂದ ಒಂದು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಬೇಕು. ಇಲ್ಲಿ ಇಲ್ಲಿ ಒಂದು ಇಂಚಿಗೆ ಮಾರ್ಕ್ ಮಾಡಿಕೊಂಡು ನಾವು ಬ್ಯಾಕ್ ಸೈಡ್ ಪಾರ್ಟು ಮತ್ತು ಫ್ರಂಟ್ ಸೈಡ್ ಪಾರ್ಟ್ದು ಆರ್ಮೋಲ್ ಶೇಪ್ನ ಮಾರ್ಕ್ ಮಾಡಬೇಕು. ಇದು ನಾನು ನಿಮ್ಗೆ ಅಳತೆ ಬ್ಲೌಸಲ್ಲಿ ತೋರಿಸ್ತಾ ಇದ್ದೀನಿ. ನಾವು ಲೈನಿಂಗ್ ಮೇಲೆ ಕಟಿಂಗ್ ಮಾಡಬೇಕಾದ್ರೆ ಇನ್ನೂ ಸ್ವಲ್ಪ ಪರ್ಫೆಕ್ಟ್ ಇರುತ್ತೆ, ಓಕೆನಾ. ಆಯಾ ಚೆಸ್ಟ್ ಮೆಜರ್ಮೆಂಟ್ಗೆ ಡಿಪೆಂಡ್ ಮಾಡಿಕೊಂಡು ನಾವು ಆರ್ಮೋಲ್ ಶೇಪ್ನ ಮಾರ್ಕ್ ಮಾಡ್ತಾ ಇರ್ತೀವಲ್ವ, ಇನ್ನೂ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. ಈ ಅಳತೆ ಬ್ಲೌಸಲ್ಲಿ ಇದು ಆಲ್ಟ್ರೇಷನ್ ಇದೆ, ಅಂದರೆ ಆರ್ಮೋಲ್ ರಿಂಕಲ್ಸ್ ತುಂಬಾ ಇದೆ. ಏನಕ್ಕೆ ಅನ್ನೋದು ಇಲ್ಲಿ ನಿಮಗೆ ಕ್ಲಿಯರಾಗಿ ಕಾಣಿಸ್ತಾ ಇದೆ. ಆರ್ಮೋಲ್ ರಿಂಕಲ್ಸ್ ತುಂಬ ಏನಕ್ಕಿದೆ ಅನ್ನೋದು ಈ ವಿಡ್ತೆ ನಿಮಗೆ ಈ ಆರ್ಮೋಲ್ ರಿಂಕಲ್ಸ್, ಓಕೆನಾ. ಈ ರೀತಿ ಅಳತೆ ಬ್ಲೌಸ್ನ ನಿಮಗೆ ಕೊಡ್ತಾರೆ ಕೆಲವರು, ಈ ಆಲ್ಟ್ರೇಷನ್ ಇರುವಂಥ ಅಳತೆ ಬ್ಲೌಸ್ನ ಕೊಡ್ತಾರೆ. ಈ ಆಲ್ಟ್ರೇಷನ್ ಇರುವಂಥ ಅಳತೆ ಬ್ಲೌಸ್ನ ಕೊಟ್ಟಾಗ ನೀವೇನು ಮಾಡಿ, ಈ ಶೇಪ್ ಅನ್ನೋದು ತುಂಬ ಈ ರೀತಿ ಕ್ರಾಸಾಗಿದೆ, ಅಂದರೆ ಔಟ್ಸೈಡೇ ಇದೆ, ಓಕೆನಾ. ನಾನು ಹೇಳ್ಕೊಡ್ತೀನಲ್ವ ಮೆಥಡು ನಿಮಗೆ, ಆ ಮೆಥಡ್ನಲ್ಲಿ ಈ ರೀತಿ ಇರುವಂಥ ಅಳತೆ ಬ್ಲೌಸ್ನ ತೊಗೊಂಡು ಕೆಲವರು ಕಟಿಂಗ್ ಮಾಡ್ತಾರೆ. ಅವ್ರಿಗೆ ಈ ಆರ್ಮೋಲ್ ರೌಂಡಿಂಗ್ ಏನಿದೆಯೋ ಇದು ಪರ್ಫೆಕ್ಟಾಗಿ ಬರೋದಿಲ್ಲ. ಶೋಲ್ಡರ್ನ ಮತ್ತು ಹಾರ್ಮೋಲ್ ಡೌನಿಂಗ್ನ, ಈ ಶೋಲ್ಡರ್ ಮತ್ತು ಈ ಆರ್ಮೋಲ್ ಡೌನಿಂಗ್ನ ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡಿರ್ತಾರೆ. ಓಕೆನಾ? ಮಾರ್ಕ್ ಮಾಡಿಕೊಂಡು ನಾನು ಹೇಳ್ಕೊಟ್ಟಿರುವಂಥ ಮೆಥಡಲ್ಲಿ ಈ ಆರ್ಮೋಲ್ ಶೇಪ್ನ ಕರೆಕ್ಟಾಗಿ ಈಗ ನಾನು ಇದನ್ನು ಏನು ಮಾರ್ಕ್ ಮಾಡಿದ್ದೇನೋ ಅದೇ ರೀತಿ ಮಾರ್ಕ್ ಮಾಡ್ತಾರೆ. ಮತ್ತು ಬಟ್ ಏನಾಗುತ್ತೆ ಅಂದರೆ ಆರ್ಮೋಲ್ ಶೇಪ್ ಅನ್ನೋದು ಜಾಸ್ತಿ ಆಗುತ್ತೆ. ಯಾವ ರೀತಿ ಅಂದರೆ ಈಗ ಜಸ್ಟ್ ನಿಮ್ಗೆ ಉದಾಹರಣೆಗೆ ತೋರಿಸ್ಕೊಡ್ತೀನಿ. ಈಗಿದು ಅಳತೆ ಬ್ಲೌಸಲ್ಲಿರುವಂಥ ಎಂಟು ಇಂಚಿದೆ. ಓಕೆನಾ? ಇಲ್ಲಿಂದ ಇಲ್ಲಿವರೆಗೂ ಎಂಟು ಇಂಚಿದೆ. ಅದೇ ನಾವು ನಾನು ತಿಳಿಸ್ಕೊಡುವಂಥ ಮೆಥಡ್ನ ಫಾಲೋ ಮಾಡಿ ಹಾರ್ಮೋಲ್ ಶೇಪ್ನ ಮಾರ್ಕ್ ಮಾಡಿದಾಗ ಎಷ್ಟು ಇಂಚ್ ಬರ್ತಾಯಿದೆ? ಒಂಬತ್ತು ಇಂಚ್ ಬರ್ತಾಯಿದೆ ಹಾರ್ಮೋಲ್ ರೌಂಡಿಂಗು. ಆಗ ನಿಮಗೇನು ಕನ್ಫ್ಯೂಸ್ ಆಗುತ್ತೆ, ಕಸ್ಟಮರ್ಸ್ ಹೇಳಿರ್ಬೋದು ನಿಮಗೆ ಆರ್ಮೋಲ್ ನನಗೆ ಬ್ಲೌಸ್ ಓಕೆ ಫಿಟ್ಟಿಂಗ್ ಇದೆ ಅನ್ನೋದು. ಇಲ್ಲಿ ಅಳತೆ ಬ್ಲೌಸಲ್ಲಿ ಎಂಟು ಇಂಚ್ ಅಂದರೆ ಹದಿನಾರು ಇಂಚು ಆರ್ಮೋಲ್ ರೌಂಡಿಂಗ್ ಬರ್ತಾಯಿದೆ. ನಾನು ತಿಳಿಸ್ಕೊಡೋ ಮೆಥಡ್ನಲ್ಲಿ ನೀವು ಆರ್ಮೋಲ್ ಶೇಪು ಶೋಲ್ಡರ್ ಈ ಶೋಲ್ಡರು ಆರ್ಮೋಲ್ ಡೌನಿಂಗು ಆರ್ಮೋಲ್ ರೌಂಡಿಂಗ್ನ ನಾನು ತಿಳಿಸ್ಕೊಡುವಂಥ ಮೆಥಡ್ನಲ್ಲಿ ನೀವು ಫಾಲೋ ಮಾಡಿ ಕಟಿಂಗ್ ಮಾಡ್ತೀರಾ. ಆಗೇನಾಗುತ್ತೆ ಅಂದರೆ ಜಾಸ್ತಿ ಬರುತ್ತೆ. ಏನಕ್ಕೆ ಅಂದರೆ ಇದು ತುಂಬ ಔಟ್ಸೈಡು ಮಾರ್ಕ್ ಮಾಡಿರ್ತಾರೆ ಇದನ್ನು, ಮತ್ತು ಈ ರೀತಿ ಕ್ರಾಸ್ ಮಾಡಿ ಮಾರ್ಕ್ ಮಾಡಿರ್ತಾರೆ ತುಂಬ. ಈ ಶೋಲ್ಡರಿಂದ ಸ್ಟ್ರೈಟ್ ಮಾರ್ಕ್ ಮಾಡೋದಿಲ್ಲ, ಈ ರೀತಿ ಒಂದೊಂದು ಇಂಚ್ವರೆಗೂ ಕ್ರಾಸ್ ಮಾರ್ಕ್ ಮಾಡಿರ್ತಾರೆ. ಕ್ರಾಸ್ ಮಾರ್ಕ್ ಮಾಡಿದಾಗ ಇಲ್ಲಿಂದ ಒಂದು ಇಂಚು ಮಾರ್ಕ್ ಮಾಡಿಕೊಂಡು ಈ ಆರ್ಮೋಲ್ ಶೇಪ್ನ ಮಾರ್ಕ್ ಮಾಡಿರ್ತಾರೆ. ಅದಕ್ಕೋಸ್ಕರ ಇದು ಇಲ್ಲಿ ಇಷ್ಟು ಔಟ್ಸೈಡ್ ಬಂದಿದೆ. ಇದು ಸ್ಟ್ರೈಟಾಗಿ ನೀವು ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ಒಂದು ಇಂಚಿಗೆ ತೊಗೊಂಡ್ರೆ ಇದು ಬೇರೆ ಥರ ಬರುತ್ತೆ. ಇದನ್ನು ನೀವು ಇಲ್ಲಿಂದ ಕ್ರಾಸ್ ಮಾಡಿಕೊಂಡು ಇಲ್ಲಿಂದ ಒಂದು ಇಂಚ್ ತೊಗೊಂಡ್ರೆ ಇದಿನ್ನೂ ವಿಡ್ತು ಔಟ್ಸೈಡೇ ಬರುತ್ತೆ. ನಮಗೆ ಆಲ್ಮೋಸ್ಟ್ ಇನ್ಸೈಡೇ ಇರಬೇಕು. ಅದಕ್ಕೋಸ್ಕರ ಬಾಕ್ಸ್ನೇ ಮಾರ್ಕ್ ಮಾಡಬೇಕು. ಅಂದರೆ ಶೋಲ್ಡರ್ ಐದು ಇಂಚ್ ತೊಗೊಂಡಿದ್ರೆ ಕೆಳಗಡೆ ಸೈಡು ಅದು ಐದು ಇಂಚೆ ಮಾರ್ಕ್ ಮಾಡಿಕೊಂಡು ಸ್ಟ್ರೈಟಾಗಿ ಮಾರ್ಕ್ ಮಾಡಬೇಕು. ಇಲ್ಲಿ ಹಾರ್ಮೋಲ್ ಡೌನಿಂಗ್ನ ಮಾರ್ಕ್ ಮಾಡಬೇಕು. ಓಕೆನಾ? ಇಷ್ಟು ನಿಮ್ಮ ನಿಮಗೆ ಪರ್ಫೆಕ್ಟ್ ಏನು ಅಂದರೆ ಬಾಕ್ಸ್ ಟೈಪ್ನ ಮಾರ್ಕ್ ಮಾಡಿಕೊಂಡು ನೀವು ಹಾರ್ಮೋಲ್ ರೌಂಡಿಂಗ್ನ ಮಾರ್ಕ್ ಮಾಡ್ಕೊಳ್ಳಿ. ಅಳತೆ ಬ್ಲೌಸಲ್ಲಿ ಇದೇ ರೀತಿಯೇ ಇರೋದು. ಈ ರೀತಿ ಏನಾದರೂ ಬಂತು ಅಂದರೆ ಒಂದು ಸಾರಿ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ, ಲೈಟಾಗಿ ಮಾರ್ಕ್ ಮಾಡ್ಕೊಳ್ಳಿ, ತುಂಬ ಮಾರ್ಕ್ ಮಾಡಬೇಡಿ, ಇದು ಮತ್ತೆ ಹೋಗೋದಿಲ್ಲ. ಓಕೆನಾ? ಒಂದು ಸಾರಿ ನೋಡ್ಕೊಳ್ಳಿ ಈ ವಿಡ್ತು ನೀವು ಫಾಲೋ ಮಾಡೋ ಮೆಥಡ್ನಲ್ಲಿ ಯಾವ ರೀತಿ ಬರ್ತಾಯಿದೆ, ಆ ಅಳತೆ ಬ್ಲೌಸ್ ಯಾವ ರೀತಿ ಬರ್ತಾಯಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಆರ್ಮೋಲ್ ರಿಂಕಲ್ಸ್ ಏನಕ್ಕೆ ಬರುತ್ತೆ ಅನ್ನೋದು ನಿಮಗೆ ಲೈವ್ ಆಗಿ ಗೊತ್ತಾಗಲಿ ಅಂತ ಈ ಒಂದು ಅಳತೆ ಬ್ಲೌಸ್ನ ತೊಗೊಂಡು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೊಂದು ಆರ್ಮೋಲ್ ರಿಂಕಲ್ಸ್ ಏನಕ್ಕೆ ಬರುತ್ತೆ ಅನ್ನೋದ್ರ ಬಗ್ಗೆ ಸಪ್ರೇಟ್ ಒಂದು ವೀಡಿಯೋ ಮಾಡಿದ್ದೀನಲ್ವ, ಅದರಲ್ಲಿ ನಿಮಗೆ ಇಂಪಾರ್ಟೆಂಟ್ ಟಾಪಿಕ್ ಇಂಪಾರ್ಟೆಂಟ್ ಟಿಪ್ಸ್ನ ತಿಳಿಸ್ಕೊಟ್ಟಿದ್ದೀನಿ ರಿಂಕಲ್ಸ್ ಬಗ್ಗೆ. ಆ ವೀಡಿಯೋನ ನೋಡಿ, ನಿಮಗೆ ಲಾಸ್ಟ್ ಎಂಡ್ ಕಾರ್ಡಲ್ಲಿ ಬೇಕಾದರೆ ಆ ವೀಡಿಯೋ ಲಿಂಕ್ನ ಕೊಡ್ತೀನಿ ಅಲ್ಲಿಂದ. ಇದು ಈ ವಿಡಿಯೋದಲ್ಲಿ ಏನು ಅಂದರೆ ನಿಮಗೆ ಲೈವಾಗಿ ತೋರಿಸ್ತಾ ಇದ್ದೀನಿ ಏನಕ್ಕೆ ರಿಂಕಲ್ಸ್ ಬರುತ್ತೆ ಅನ್ನೋದು. ಓಕೆ, ಇಷ್ಟು. ಮತ್ತು ಈ ಈ ಆರ್ಮೋಲ್ ಡೌನಿಂಗು ಮತ್ತು ಈ ಶೋಲ್ಡರ್ ಏನಿದೆಯೋ ಆಯಾ ಚೆಸ್ಟ್ ಮೆಜರ್ಮೆಂಟ್ಗೆ ನಾವು ಕರೆಕ್ಟಾಗಿ ತೊಗೊಂಡ್ರೇ ನಾನು ತಿಳಿಸ್ಕೊಡುವಂಥ ಮೆಥಡ್ನಲ್ಲಿ ನೀವು ಆರ್ಮೋಲ್ ಶೇಪ್ನ ಮಾರ್ಕ್ ಮಾಡೋಕ್ಕೆ ಬರುತ್ತೆ, ಇಲ್ಲಾಂದರೆ ಬರೋದಿಲ್ಲ. ಯಾವ್ಯಾವ ಚೆಸ್ಟ್ ಮೆಜರ್ಮೆಂಟ್ಗೆ ಎಷ್ಟೆಷ್ಟು ಇಂಚು ಶೋಲ್ಡರು, ಎಷ್ಟೆಷ್ಟು ಇಂಚು ಆರ್ಮೋಲ್ ಡೌನಿಂಗು, ನೆಕ್ ಬಿಡ್ತು, ಮತ್ತು ಸೆಂಟ್ರ್ ಈ ಫ್ರಂಟ್ ಸೈಡ್ ಪಾರ್ಟಲ್ಲಿ ಈ ಎಲ್ಲ ಡಾಟ್ಸ್ ಆಗಿರ್ಬೋದು, ಮತ್ತು ಬ್ರಾಡ್ ಆಗಿರ್ಬೋದು, ಕ್ರಾಸ್ ಬೆಲ್ಟ್ ವಿಡ್ತ್ ಆಗಿರ್ಬೋದು, ಪ್ರತಿಯೊಂದು ಪ್ರತಿಯೊಂದನ್ನು ನಾನು ಫಾರ್ಮುಲಾ ಪ್ರಕಾರನೇ ತಿಳಿಸ್ಕೊಡೋದು. ಈ ಫಾರ್ಮುಲಾ ಪ್ರಕಾರ ಒಂದು ನೋಟ್ಸ್ನ ರೆಡಿ ಮಾಡಿದ್ದೀನಿ. ಎಲ್ಲ ಕಂಪ್ಲೀಟ್ ಫಾರ್ಮುಲಾ ಪ್ರಕಾರ ವೀಡಿಯೋನೂ ಇದೆ. ನೀವು ಸ್ಟಾರ್ಟಿಂಗಲ್ಲಿ ನೋಡಿದಿರಲ್ವ ಆ ನೋಟ್ಸು ಮತ್ತು ಆ ವೀಡಿಯೋಸ್ ಲಿಂಕ್ನ ತೊಗೊಳ್ಳಿ. ಮೂರು ಸಾವಿರ ರೂಪಾಯಿ ಪ್ರೈಸು ನೋಟ್ಸು ಮತ್ತು ವೀಡಿಯೋಸ್ ಎರಡೂ ಸೇರಿ. ಇಲ್ಲ ನಿಮಗೆ ನೋಟ್ಸ್ ಒಂದೇ ಬೇಕಂದ್ರೆ ನೋಟ್ಸ್ ಒಂದೇ ತೊಗೊಳ್ಬೋದು, ವೀಡಿಯೋಸ್ ಬೇಕಂದರೆ ವೀಡಿಯೋಸ್ನ ತೊಗೊಳ್ಬೋದು. ಎರಡೂ ಸೇರಿ ತೊಗೊಂಡ್ರೆ ಇನ್ನೂ ಹಂಡ್ರೆಡ್ ಪರ್ಸೆಂಟ್ ಬೆಟರ್ ಆಗ್ತೀರ ನೀವು ಈ ಟೈಲರಿಂಗ್ ಕೆಲಸದಲ್ಲಿ. ಒಂದು ಸಾರಿ ಇನ್ವೆಸ್ಟ್ ಮಾಡ್ತೀರ, ಓಕೆನಾ? ಮೂರು ಸಾವಿರ ರೂಪಾಯಿ ಒಂದು ಸಾರಿ ಇನ್ವೆಸ್ಟ್ ಮಾಡಿ ತೊಗೊಳ್ತೀರ, ಲೈಫ್ ಟೈಮ್ ಇರುತ್ತೆ. ಮೂರು ಸಾವಿರ ರೂಪಾಯಿ ನೀವು ಎಷ್ಟು ದಿನದಲ್ಲಿ ಸಂಪಾದನೆ ಮಾಡ್ಬೋದು? ಒಂದು ಹದಿನೈದು ದಿನ, ಇಪ್ಪತ್ತು ದಿನ, ಇಲ್ಲ ಒಂದು ತಿಂಗಳು, ಓಕೆನಾ? ನೀವು ಕೆಲಸ ಕಲ್ತಿದ್ದೀರ ಪರ್ಫೆಕ್ಟಾಗಿ ಅಂದರೆ ಮತ್ತೆ ಮುಂದಿನ ದಿನದಲ್ಲೆಲ್ಲ ನೀವು ಸಂಪಾದನೆ ಮಾಡೋ ಅಮೌಂಟೆಲ್ಲ ನಿಮ್ಮ ಹತ್ರನೇ ಇರುತ್ತೆ. ನೀವು ಫಸ್ಟ್ ಕೆಲಸನ ಪರ್ಫೆಕ್ಟಾಗಿ ಕಲ್ತ್ಕೊಳ್ಬೇಕು. ಕಲ್ತ್ಕೊಂಡ್ರೇ ನೀವು ಸಂಪಾದನೆ ಮಾಡೋಕ್ಕಾಗೋದು. ಈ ರೀತಿ ಈ ಪ್ರಾಬ್ಲಮ್ಸ್ ಎಲ್ಲವನ್ನು ನೀವು ಪ್ರತಿದಿನ ಬ್ಲೌಸ್ ಕಟಿಂಗ್ನಲ್ಲಿ ಫೇಸ್ ಮಾಡ್ಕೊಳ್ತಾ ಮುಂದೆ ಹೋಗ್ತೀನಿ ಅಂದರೆ ಅದು ಆಗೋದಿಲ್ಲ. ಆಲ್ಮೋಸ್ಟ್ ನೀವು ಒಂದು ಹತ್ತು ಬ್ಲೌಸ್ನ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿದ್ರೆ ಅಂದರೆ ಒಂದು ಎರಡು ಬ್ಲೌಸ್ ಆಲ್ಟ್ರೇಷನ್ಸ್ ಬಂದರೆ ಓಕೆ. ನೀವು ಹತ್ತು ಬ್ಲೌಸ್ಗೆ ಹತ್ತು ಬ್ಲೌಸು ಯಾವುದೋ ಒಂದು ಆಲ್ಟ್ರೇಷನ್ಸ್ ಬರ್ತಾನೇ ಇದೆ ಅಂದರೆ ನೀವು ಪರ್ಫೆಕ್ಟಾಗಿ ಕಲ್ತಿಲ್ಲ ಅಂತ. ಯಾವುದ್ಯಾವುದೋ ಮೆಥಡ್ಸ್ನೆಲ್ಲ ಫಾಲೋ ಮಾಡೋಕ್ಕೆ ಹೋಗಬೇಡಿ, ಯಾವುದಾದ್ರೂ ಒಂದು ಮೆಥಡ್ನ ಫಾಲೋ ಮಾಡಿ, ಓಕೆನಾ? ಅದ್ರ ಪ್ರಕಾರನೇ ನೀವು ಪ್ರಾಕ್ಟೀಸ್ನ ಮಾಡಿ. ನೀವು ಪರ್ಫೆಕ್ಟ್ ಆಗಬೇಕು ಅಂತಲೇ ಆ ನೋಟ್ಸು ಮತ್ತು ಆನ್ಲೈನ್ ಕ್ಲಾಸಸ್ ರೆಕಾರ್ಡೆಡ್ ವೀಡಿಯೋಸ್ನ ನಾನು ಮಾಡಿರೋದು. ರೆಕಾರ್ಡೆಡ್ ವೀಡಿಯೋಸಲ್ಲಿ ಒಂದು ಕಡೆಯಿಂದನೂ ಇರುತ್ತೆ, ಫಸ್ಟಿಂದ ಲಾಸ್ಟ್ವರೆಗೂ ಇರುತ್ತೆ. ತುಂಬ ಹೆಲ್ಪ್ ಆಗುತ್ತೆ ಆ ವೀಡಿಯೋಸು ನಿಮಗೆ. ತಗೊಂಡು ನೋಡಿ ಒಂದು ಸರಿ. ಇಲ್ಲಿವರೆಗೂ ಆಲ್ರೆಡಿ ಯಾರ್ಯಾರು ತೊಗೊಂಡಿದ್ದಾರೋ ಎಲ್ಲರೂ ಪ್ರತಿಯೊಬ್ಬರು ಆ ವೀಡಿಯೋಸು ನೋಟ್ಸಿಂದನೂ ಕೆಲಸನ ಪರ್ಫೆಕ್ಟಾಗಿ ಕಲ್ತ್ಕೊಂಡಿದ್ದಾರೆ. ಕೆಲವರಂತೂ ಟೈಲರಿಂಗ್ ಶಾಪ್ನೇ ಓಪನ್ ಮಾಡಿದ್ದಾರೆ. ಆ ಅಷ್ಟು ನಂಬಿಕೆ ಬರುತ್ತೆ ನಿಮಗೆ, ಅಷ್ಟು ಪರ್ಫೆಕ್ಟ್ ಆಗ್ತೀರ ನೀವು ನೋಟ್ಸು ಮತ್ತು ಆ ವೀಡಿಯೋಸಿಂದ. ಓಕೆ, ಇಷ್ಟು ಈ ವಿಡಿಯೋದಲ್ಲಿ ನಿಮಗೆ. ಈ ವಿಡಿಯೋದಲ್ಲಿ ಏನಂದರೆ ಜಸ್ಟು ನಿಮಗೆ ಆರ್ಮೋಲ್ ರಿಂಕಲ್ಸು ಏನಕ್ಕೆ ಬರುತ್ತೆ ಅಂತ ಲೈವ್ ಆಗಿ ಒಂದು ಅಳತೆ ಬ್ಲೌಸ್ ಇಟ್ಟು ನಿಮಗೆ ತೋರಿಸಿದ್ದೀನಿ, ಓಕೆನಾ? ನೀವು ಪ್ರತಿಯೊಂದು ವೀಡಿಯೋದಲ್ಲೂ ನಾನು ಏನಾದರೂ ಹೊಸದಾಗಿ ನಿಮಗೊಂದು ಇನ್ಫಾರ್ಮೇಷನ್ನ ಕೊಡ್ತಾನೆ ಇರ್ತೀನಿ. ಈ ವಿಡಿಯೋದಲ್ಲಿ ಈ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ಯಾವುದೋ ಒಂದು ಇನ್ಫಾರ್ಮೇಷನ್ ನಿಮಗೆ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ನೇ ಕೊಡೋದು, ವೇಸ್ಟ್ ಇನ್ಫಾರ್ಮೇಷನ್ ಅಂತೂ ಕೊಡೋದಿಲ್ಲ. ನೀವು ಫಸ್ಟು ತಿಳ್ಕೊಳ್ಬೇಕು, ನಿಮಗೆ ಗೊತ್ತಿರಬೇಕು, ಆಗಲೇ ನೀವು ಆ ಕೆಲಸನ ಮಾಡಿದಾಗ ಪರ್ಫೆಕ್ಟ್ ಆಗ್ತೀರ. ಇದನ್ನು ನೆನಪಿನಲ್ಲಿಟ್ಕೊಳ್ಳಿ, ಮರಿಬೇಡಿ. ಇಷ್ಟು ಈ ವಿಡಿಯೋದಲ್ಲಿ ನಿಮಗೆ ಪ್ರತಿಯೊಂದು ಇನ್ಫಾರ್ಮೇಷನ್ ಇಂಪಾರ್ಟೆಂಟೇ ಇರುತ್ತೆ, ಇದನ್ನು ಗಮನದಲ್ಲಿಟ್ಕೊಳ್ಳಿ. ಈ ಇನ್ಫಾರ್ಮೇಷನ್, ಈ ಟಿಪ್ಸ್ ಈ ವಿಡಿಯೋದಲ್ಲಿ ಕೊಟ್ಟಿರುವಂಥದ್ದು ನಿಮಗೆ ಯೂಸ್ ಆಯಿತು ಅನಿಸಿದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.